ಒಂದು ದಿನ ಮೈ ಬಗ್ಗಿಸಿ ಯಾರು ಬೇಕಾದರೂ ಕೆಲಸ ಮಾಡ್ಬೋದು. ಅದು ಎಷ್ಟೇ ಕಷ್ಟ ಇರಲಿ, ಅದು ಎಷ್ಟೇ ಶ್ರಮ ಇರಲಿ, ಒಂದು ದಿನ ಯಾರಾದರೂ ಮಾಡ್ಬೋದು. ಆದರೆ ನೀವು ಪ್ರತಿದಿನ ಮಾಡಿಕೊಂಡು ಬರುವಂತಹ ಚಿಕ್ಕ ಕೆಲಸವೇ ನಿಮ್ಮ ಭವಿಷ್ಯದಲ್ಲಿ ಒಂದು ಭದ್ರ ಬುನಾದಿಯನ್ನು ನಿಮಗೆ ಹಾಕಿಕೊಡುವಂಥದ್ದು. ಇದು ಎಲ್ಲರೂ ನೆನಪಲ್ಲಿಟ್ಕೋಬೇಕಾಗಿರುವಂಥದ್ದು. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ಭವಿಷ್ಯದ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಅದು ಎಲ್ಲಿವರೆಗೆ ಅಂತಂದರೆ ಒಂದು ಡಿಸೆಂಬರ್ವರೆಗೆ, ಆಗಸ್ಟಿಂದ ಡಿಸೆಂಬರ್ವರೆಗೆ. ತುಂಬ ಜನರು ಕಮೆಂಟ್ಗಳು ನಾನು ಕೇಳ್ತಾ ಇದ್ದೇನೆ, ನೀವು ಸಾಡೆ ಸಾತಿ ಅಂತಂದ್ರಿ, ಸಾಡೆ ಸಾತಿನೂ ಆಯಿತು, ಸಾಡೆ ಸಾತಿ ಆದ ನಂತರನೂ ಕೂಡ ಏನೂ ಆಗಲಿಲ್ಲ ಹೇಳುವಂಥದ್ದು ಪ್ರಶ್ನೆಗಳು ತುಂಬ ಇದೆ. ಅದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ವಿಷಯ ಏನಂತಂದರೆ, ಈಗ ನಾವು ಬಂದುಬಿಟ್ಟು ಹೇಳುವಂಥದ್ದು ವಿಡಿಯೋದಲ್ಲಿ ಮಕರ ರಾಶಿ ಮತ್ತು ಮಕರ ಲಗ್ನದ ಗೋಚಾರ ಫಲವಷ್ಟೇ. ಈ ಮಕರ ರಾಶಿಯಲ್ಲಿ ನಾವು ಏನು ಗೋಚಾರ ಫಲವನ್ನು ಹೇಳ್ತೇವೆ, ಅದು ನೀವು ಒಂದೊಮ್ಮೆ ಮಕರ ರಾಶಿಯವರೇ ಆಗಿದ್ದಿದ್ರೆ ನಿಮ್ಮ ಮೂಲ ಜಾತಕ ನೋಡಿದಾಗ ಅದರ ಬಗ್ಗೆ ಗೊತ್ತಾಗ್ತದೆ, ಕುಲಂಕುಷವಾಗಿ ಹೇಳ್ಬೋದು. ಈ ಕೆಲವೊಬ್ಬರಿಗೆ ಸಾಡೆ ಸಾತಿ ಇದ್ದರೂ ಕೂಡ ಒಂದೇ ಥರ ಇರ್ತಾರೆ, ಸಾಡೆ ಸಾತಿ ಇಲ್ಲ ಅಂತಂದರೂ ಕೂಡ ಅದೇ ರೀತಿಯೇ ಇರ್ತಾರೆ. ಅದಕ್ಕೆಲ್ಲ ನಿಮ್ಮ ಮೂಲ ಜಾತಕನೇ ಕಾರಣವಾಗಿರ್ತದೆ. ಹಾಗಾಗಿ ಈ ಓವರಾಲ್ ಹೇಳಬೇಕು, ಮಕರ ರಾಶಿಯವರಿಗೆ ಇನ್ನು ಭವಿಷ್ಯದ ದಿನಗಳಲ್ಲಿ ಬಹುದೊಡ್ಡ ಕೆಲಸಗಳು ಆಗುವಂಥದ್ದು, ಬಹುದೊಡ್ಡದಾದಂಥ ಒಂದು ನಿರೀಕ್ಷೆಯನ್ನು ನೀವು ಪೂರ್ಣಗೊಳಿಸುವಂಥದ್ದು, ಅದರ ಗುರಿಯನ್ನು ತಲುಪುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಈ ವಿಡಿಯೋ, ಈ ಜ್ಯೋತಿಷ್ಯವನ್ನು ಯಾರು ನಂಬ್ತಾರೆ ಅಥವಾ ಈ ಹಾರೋಸ್ಕೋಪ್ ಅನ್ನುವಂಥದ್ದು ಏನಿದೆ ಅದ್ರ ಮೇಲೆ ಯಾರಿಗೆ ನಂಬಿಕೆ ಇದೆ ಅವರು ಇದನ್ನು ಕೊನೆಯವರೆಗೂ ಕೇಳಿ. ಯಾಕಂತಂದರೆ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡೋದ್ರಿಂದ ನಾನು ಹೇಳುವಂಥ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳು ಮಿಸ್ ಆಗ್ತದೆ. ಹಾಗಾಗಿ ನೀವು ಕೊನೆ ತನಕ ನೋಡಿ, ಸಂಬಂಧಪಟ್ಟವರು, ಮಕರ ರಾಶಿಗೆ ಸಂಬಂಧಪಟ್ಟವರು, ಮಕರ ಲಗ್ನಕ್ಕೆ ಸಂಬಂಧಪಟ್ಟವರಿಗೆ ಖಂಡಿತವಾಗ್ಲೂ ಕೂಡ ನಿಮ್ಮ ಭವಿಷ್ಯಕ್ಕೆ ಇದು ತುಂಬ ಅನುಕೂಲವನ್ನು ಕೊಡುವಂಥ ವಿಡಿಯೋ ಆಗಿರ್ತದೆ. ನೇರವಾಗಿ ನಾನು ವಿಡಿಯೋಗೆ ಬರ್ತೇನೆ. ಇದು ಒಂದು ಬಹುದೊಡ್ಡ ಬದಲಾವಣೆಯ ಸಂಭವ ಅಂದ್ಕೊಂಡು ಅಂದೆ ನಾನು. ಸಂಭವ ಹೇಳೋದಕ್ಕಿಂತನೂ ನಿಮ್ಮ ಪರಿಶ್ರಮ ಅಲ್ಲಿದ್ದರೆ ಖಂಡಿತವಾಗಲೂ ಕೆಲಸ ಆಗೇ ಆಗ್ತದೆ. ಕೆಲವೊಂದಿಷ್ಟು ಜನ ನನ್ನ ಹತ್ರ ಪ್ರಶ್ನೆ ಮಾಡಿದ್ದಿದೆ, ನಾವು ಏನೇ ಮಾಡಿದರೂ ಕೂಡ ಕೊನೆಯ ಕ್ಷಣದಲ್ಲಿ ನಮ್ಮ ಕೈ ಹಿಡಿಯೋದಿಲ್ಲ, ಇದು ಕೈಯಿಂದ ತಪ್ಪು ಹೋಗ್ತದೆ, ಏನು ನಾಳೆ ರಿಸಲ್ಟ್ ಬರಬೇಕು ಆ ರಿಸಲ್ಟ್ ನಮಗೆ ಸಿಗ್ತಾ ಇಲ್ಲ ಅಂದ್ಕೊಂಡು. ಇದಕ್ಕೆ ನಿಮ್ಮ ರಾಶ್ಯಾಧಿಪತಿ ಬಂದುಬಿಟ್ಟು ಶನಿ ಮಹಾರಾಜ. ನಿಮ್ಮ ರಾಶಿಯಲ್ಲಿ ಮೂರನೇ ಮನೆಯಲ್ಲಿರುವಂಥದ್ದು, ವಕ್ರಿಯಾಗಿರುವಂಥದ್ದು. ಆದರೆ ಶನಿ ಮಹಾರಾಜರಿಂದ ಈ ಸಾಡೆ ಸಾತಿ ಮುಗಿದ ಮೇಲೂ ಕೂಡ ಏನಾದರೂ ತೊಂದರೆ ಇದೆಯಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಇಲ್ಲ. ಶನಿಯಿಂದ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಾಗಿರಲಿ, ನೀವು ಮಾಡುವಂಥ ಕಾರ್ಯವಾಗಲಿ, ಅದೆಲ್ಲವೂ ಕೂಡ ಅತ್ಯುತ್ತಮವಾಗಿ ನಿಮಗೆ ನೆರವೇರುವಂಥದ್ದು. ಕೆಲವೊಬ್ಬರು ಹೇಳ್ಬೋದು, ಇಲ್ಲ ನೀವು ಹೇಳ್ತಾ ಇರೋ ತಪ್ಪು ಅಥವಾ ನೀವು ಹೇಳ್ತಿರೋ ಸುಳ್ಳು ಅಂತಲೂ ಕೇಳ್ಬೋದು ನನ್ನ ಹತ್ರ.
ಅದಕ್ಕೆ ನಾನು ನಿಮ್ಗೆ ಹೇಳಿದೆ, ನಿಮ್ಮ ಮೂಲ ಜಾತಕದಲ್ಲಿ ಶನಿರಾಜನ ಅಥವಾ ಶನಿ ಮಹಾತ್ಮನ ಸ್ಥಾನ ಬದಲಾವಣೆ ಇರಬಹುದು, ಅದನ್ನು ಒಂದ್ಸರಿ ಪರಿಶೀಲನೆ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಗುರು ಆರನೇ ಮನೆಯಲ್ಲಿ, ರಾಹುಗ್ರಹ ಎರಡನೇ ಮನೆಯಲ್ಲಿ, ಕೇತು ಎಂಟನೇ ಮನೆಯಲ್ಲಿ ಇರುವಂಥದ್ದು. ಇದರಿಂದ ಏನೆಲ್ಲ ಶುಭ ಆಗ್ತದೆ ನಿಮಗೆ ಅಥವಾ ಇದರಿಂದ ಏನೆಲ್ಲ ಅಶುಭ ಆಗ್ತದೆ ಹೇಳುವಂಥದ್ದು. ಇನ್ನು ಬರುವಂಥ ದಿನಗಳಲ್ಲಿ ಗುರು ಸ್ಥಾನಪಲ್ಲಟ ಆಗ್ತದೆ, ಅದನ್ನು ನಾನು ಮುಂದೆ ಹೇಳ್ತೇನೆ ನಿಮಗೆ. ಈಗ ಶನಿ ಮೂರನೇ ಮನೆಯಲ್ಲಿರುವಂಥದ್ದು ಅಂತಂದೆ, ಗುರು ಆರನೇ ಮನೆಯಲ್ಲಿರುವಂಥದ್ದು ಅಂತಂದೆ, ರಾಹು ಎರಡನೇ ಮನೆಯಲ್ಲಿ, ಅದೇ ರೀತಿಯಾಗಿ ಕೇತು ಎಂಟನೇ ಮನೆಯಲ್ಲಿ ಅಂತಂದೆ. ಇದರಿಂದ ಯಾರಿಗೆಲ್ಲ ಒಳ್ಳೆಯದಾಗ್ತದೆ ಅಂತಂದರೆ, ಒಂದು ಹೋಟೆಲನ್ನು ಯಾರು ನಡೆಸ್ತಾ ಇದ್ದಾರೆ, ಹೋಟೆಲ್ ಉದ್ಯಮವನ್ನು ಯಾರು ನಂಬ್ಕೊಂಡಿದ್ದಾರೆ, ಅಥವಾ ಹೋಟೆಲ್ ಕ್ಷೇತ್ರಗಳಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಬಂದ್ಬಿಟ್ಟು ಅತ್ಯುತ್ತಮವಾದಂತಹ ಒಂದು ಬದಲಾವಣೆಯಲ್ಲಿ ಕಾಣಬಹುದು. ಹೋಟೆಲ್ ಒಂದೆಲ್ಲ ನಾನು ಮುಂದೆ ಹೇಳ್ತೇನೆ, ಆಯಿತಾ. ಅದು ಬಿಟ್ಟರೆ ಮಾರ್ಕೆಟಿಂಗು, ಟ್ರಾವೆಲಿಂಗ್ ಮಾಡೋರು, ತಿರುಗಾಡ್ಕೊಂಡು ಮಾಡುವಂಥ ಕೆಲಸಗಳು, ಪಬ್ಲಿಕ್ ಸೆಕ್ಟರಲ್ಲಿ ಬಂದುಬಿಟ್ಟು ಕೆಲವೊಂದಿಷ್ಟು ಇನ್ಫ್ಲುಯೆನ್ಸರ್ಗಳಿರ್ತಾರೆ ಅವರು, ಮತ್ತು ಪಬ್ಲಿಕ್ ಸರ್ವೆಂಟ್ಗಳು, ಅದೇ ರೀತಿಯಾಗಿ ಈ ಕನ್ಸಲ್ಟಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ ಅವರು, ಅವರಿಗೆಲ್ಲ ಒಂದು ಅತ್ಯುತ್ತಮವಾದಂಥ ಭವಿಷ್ಯವನ್ನು ನೀವು ಈ ಡಿಸೆಂಬರ್ವರೆಗೆ ಕಾಣಬಹುದು. ಇಂತಹ ಫೀಲ್ಡಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೋ ಅವರಿಗೆ ಡಿಸೆಂಬರ್ ಒಳಗಡೆಗೆ ಅತ್ಯುತ್ತಮವಾದಂಥ ಒಂದು ಭವಿಷ್ಯವನ್ನು ಕಾಣಲಿಕ್ಕೆ ಸಿಗ್ತದೆ. ಈಗ ಆಗಸ್ಟ್ ಅರ್ಧ ಮುಗ್ದಿದೆ, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಪ್ರತಿಯೊಂದು ತಿಂಗಳಲ್ಲೂ ಕೂಡ ನಿಮಗೆ ಒಂದು ಬದಲಾವಣೆಯ ಒಂದು ಸಂಭವ ಅತಿ ಹೆಚ್ಚಾಗಿರುವಂಥದ್ದು. ಇದನ್ನು ಮನದಟ್ಟು ಮಾಡಿಕೊಳ್ಳಿ. ಪ್ರತಿ ಹಂತ ಹಂತದಲ್ಲೂ ಕೂಡ ನಿಮಗೆ ಒಂದು ಬದಲಾವಣೆ ಹೇಳುವಂಥದ್ದು ಕಾಣ್ತಾ ಹೋಗ್ತೀರಾ. ಅದೇ ರೀತಿಯಾಗಿ ನಾನು ಕನ್ಸಲ್ಟಿಂಗ್ ಅಂತಂದೆ. ಕನ್ಸಲ್ಟಿಂಗ್ ಅಂತಂದರೆ ಕೆಲವೊಬ್ರಿಗೆ ಬಂದುಬಿಟ್ಟು ಕೌನ್ಸಿಲಿಂಗ್ ಕೊಡುವಂಥವ್ರು, ಕೆಲವೊಬ್ರು ಬಂದುಬಿಟ್ಟು I T ಫೀಲ್ಡಲ್ಲಿ ಕನ್ಸಲ್ಟೆನ್ಸ್ ಕೆಲಸ ಮಾಡೋರು, ಅಥವಾ ಆ ಕಂಪನಿಯಲ್ಲೇ ಬಂದುಬಿಟ್ಟು ಕನ್ಸಲ್ಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರು, ಇಂಥವರಿಗೆಲ್ಲ ತುಂಬ ಚೆನ್ನಾಗಿರ್ತದೆ. ತಿರುಗಾಡುವ ಕೆಲಸ ಅಂತಂದರೆ ಯಾರೆಲ್ಲ ಮಾರ್ಕೆಟಿಂಗ್ ಮಾಡ್ತಾಯಿದ್ದಾರೆ ಅಥವಾ ಯಾರೆಲ್ಲ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ಅವರಿಗೆಲ್ಲ ಅತ್ಯುತ್ತಮವಾಗಿರುವಂಥದ್ದು. ಇದು ನಿಮಗೆ ನೆನಪಲ್ಲಿರಲಿ. ಅದೇ ರೀತಿಯಾಗಿ ನಿಮ್ಮ ರಾಶ್ಯಾಧಿಪತಿ ಮೂರನೇ ಮನೆಯಲ್ಲಿ ಕೂತಿರೋದ್ರಿಂದ ಏನಾಗ್ತದೆ ಕೇಳಿದ್ರೆ, ಈ ಮೂರನೇ ಮನೆ ಯಾವುದನ್ನು ಸೂಚನೆ ಮಾಡ್ತದೆ ಅಂತಂದರೆ ನಮ್ಮ ವಾತಾವರಣವನ್ನು ಸೂಚನೆ ಮಾಡ್ತದೆ. ಅದೇ ರೀತಿಯಾಗಿ ನೀವು ವಾತಾವರಣಕ್ಕೆ ಸಂಬಂಧಪಟ್ಟಂತಹ ಅಥವಾ ನೀವು ನೇಚರಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಕೆಲಸ ಕಾರ್ಯಗಳನ್ನು ಸೂಚನೆ ಮಾಡುವಂಥದ್ದು. ಇಂತಹ ಒಂದು ಮನೆಯಲ್ಲಿ ನಿಮ್ಮ ರಾಶ್ಯಾಧಿಪತಿ ಶನಿ ಮಹಾತ್ಮ ಕೂತ್ಕೊಂಡಿರೋದ್ರಿಂದ ಯಾವುದೆಲ್ಲ ಕೆಲಸಕ್ಕೆ ಅನುಕೂಲ ಅಂತಂದರೆ, ಒಂದು ಈ ಆನ್ಲೈನಲ್ಲಿ ಕೆಲಸ ಮಾಡ್ತಾರೆ, ವರ್ಕ್ ಫ್ರಮ್ ಹೋಮ್ ಮಾಡುವಂಥವ್ರು, ಮತ್ತು ಕೆಲವೊಂದಿಷ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡುವಂಥವ್ರು, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು, ಮತ್ತು ಆನ್ಲೈನ್ ಜಾಬ್ ಮಾಡುವವರು, ಇಂಟೀರಿಯರ್ ಡಿಸೈನರ್ ಆಗಿಬಿಟ್ಟು ಕೆಲಸ ಮಾಡುವವರು, ಇಂಥವರಿಗೆಲ್ಲ ಬಂದುಬಿಟ್ಟು ಅತಿ ಸೂಕ್ತವಾಗಿರುವಂಥದ್ದು. ಇದು ಸೂಕ್ತವಾಗಿರುವಂಥದ್ದು ಹೇಳೋದಕ್ಕಿಂತನೂ ಇದರಿಂದ ನಿಮ್ಮ ರಾಶ್ಯಾಧಿಪತಿ ನಿಮಗೆ ಅತಿಯಾದಂತಹ ಒಂದು ಬೆಂಬಲ ಕೊಡುವಂಥದ್ದು ಆಗ್ತದೆ. ಆನ್ಲೈನ್ ಜಾಬು ಅಂತಂದರೆ ಗೊತ್ತಿದೆ ನಿಮಗೆ, ಕೆಲವೊಂದಿಷ್ಟು ಟೈಪಿಂಗ್ ಕೆಲಸಗಳಿರ್ತದೆ. ಅದಾಗಿದ ಮೇಲೆ ನಿಮಗೆ ಬೆ ಕೆಲವೊಂದಿಷ್ಟು I T ಫೀಲ್ಡಲ್ಲೇ ಬಂದ್ಬಿಟ್ಟು ವರ್ಕ್ ಫ್ರಮ್ ಹೋಮ್ ಎಲ್ಲ ಇರ್ತದೆ, ಅಂಥ ಕೆಲಸಕ್ಕೆಲ್ಲ ಅತ್ಯುತ್ತಮವಾಗಿರುವಂಥದ್ದು. ಅದೇ ರೀತಿಯಾಗಿ ಈ ಮೂರನೇ ಮನೆ ಆ್ಯಕ್ಟಿವ್ ಇರೋದ್ರಿಂದ ಏನಾಗ್ತದೆ ಕೇಳಿದ್ರೆ, ಯಾರೆಲ್ಲ ಬಂದ್ಬಿಟ್ಟು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅದು ಯಾವುದೇ ಕ್ಷೇತ್ರ ಇರಲಿ, ಪಾರ್ಟ್ನರ್ಶಿಪ್ ಯಾರೆಲ್ಲ ಮಾಡ್ತಾ ಇದ್ದಾರೆ ಅವರಿಗೆಲ್ಲ ಕೂಡ ಒಂದು ಅತಿ ಉತ್ತಮವಾದಂಥ ಒಂದು ಧನ ಲಾಭ ಬರುವಂಥದ್ದು, ಅದರಿಂದ ಒಂದು ಲಾಭ ವೃದ್ಧಿ ಆಗುವಂಥದ್ದು, ಅಥವಾ ನೀವು ಮಾಡ್ತಿರುವಂಥದ್ದು ಕಂಪ್ನಿಯ ಒಂದು ಹೆಸರು ಮೇಲ್ ಉತ್ತುಂಗಕ್ಕೆ ಹೋಗುವಂಥದ್ದೆಲ್ಲ ಆಗುವಂಥದ್ದು ಆಗ್ತದೆ. ಇದರ ಜೊತೆಗೆ ರಾಹುಗ್ರಹ ಎರಡನೇ ಮನೆಯಲ್ಲಿ, ಕೇತು ಎಂಟನೇ ಮನೆಯಲ್ಲಿ ಇರೋದ್ರಿಂದ ಇಲ್ಲಿ ನೋಡಿ, ಈ ರಾಹು ಎರಡನೇ ಮನೆಯಲ್ಲಿ, ಕೇತು ಎಂಟನೇ ಮನೆಯಲ್ಲಿ ಅಂತಂದೆ, ಇದರಿಂದ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳು ನಿಮ್ಗೆ ಸಿಗ್ತದೆ ಅಥವಾ ನಿಮ್ಮಿಂದ ಯಾರಿಗೆ ಲಾಭ ಆಗ್ತದೆ ಹೇಳುವಂಥದ್ದು ಇಲ್ಲಿ ಸೂಚಿಸುವಂಥದ್ದು. ಇದರಿಂದ ನಿಮ್ಮ ಕೆಲವೊಂದಿಷ್ಟು ಸೀಕ್ರೆಟಿವ್ ಕೆಲಸಗಳಿರ್ತದಲ್ಲ, ಅದೆಲ್ಲ ಕೆಲಸಗಳು ಮು ಆಗುವಂಥದ್ದು. ಒಂದು ರಹಸ್ಯಮಯವಾದಂಥ ಕೆಲಸಗಳು ನೀವು ಯಾರ ಹತ್ರನೂ ಹೇಳ್ಕೊಳ್ದೇನೆ ನೀವಾಗೇ ಬಂದುಬಿಟ್ಟು ಕೆಲಸ ಮಾಡ್ತಾ ಇರ್ತೀರಿ, ಅಂಥ ಕೆಲಸಗಳು ನಿಮ್ಮದು ಪೂರ್ಣ ಆಗುವಂಥದ್ದು ಆಗ್ತದೆ. ಮತ್ತು ನಿಮ್ಮ ಮಾತಿಗೆ ಪರರು ಆಕರ್ಷಣೆ ಆಗುವಂಥದ್ದು. ಯಾರೆಲ್ಲ ಈ ಮಕರ ರಾಶಿಯವರು ಇದ್ದೀರೋ ನಿಮ್ಮ ಮಾತಿಗೆ ಬೇರೆಯವರು ಆಕರ್ಷಣೆ ಆಗುವಂಥದ್ದು. ಅದರ ಜೊತೆಗೆ ಇದನ್ನು ಕಿವಿಗೊಟ್ಟು ಬಿಟ್ಟು ನೀವು ಕೇಳಬೇಕು. ನೀವು ಯಾರಿಗೆಲ್ಲ ಅಡ್ವೈಸ್ ಮಾಡ್ತೀರಿ ಅಥವಾ ಯಾರೆಲ್ಲ ನಿಮ್ಮ ಹತ್ರ ಒಂದು ಸಹಾಯ ಹಸ್ತ ಚಾಚ್ಕೊಂಡ್ಬರ್ತಾರೆ, ಅದು ದುಡ್ಡು ಅಂತ ಹೇಳ್ತಾ ಇಲ್ಲ, ನಿಮ್ಮ ಕೆಲವೊಂದಿಷ್ಟು ಮೋಟಿವೇಟೆಡ್, ನಿಮ್ಮಿಂದ ಕೆಲವೊಂದಿಷ್ಟು ಕೇಳಿ ತಿಳ್ಕೊಂಡು ಹೋಗುವಂಥವ್ರು ಜನ ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ವ, ಅಂಥವರಿಗೆ ನೀವು ನಿಮ್ಮ ಮಾತಿನಿಂದ ಅಟ್ರ್ಯಾಕ್ಟ್ ಮಾಡುವಂಥದ್ದು, ನಿಮ್ಮ ಮಾತನ್ನು ಅವರು ಫಾಲೋ ಮಾಡೋದ್ರಿಂದ ಅವ್ರ ಕೆಲಸಗಳಾಗುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ಇಂತಹ ಒಂದು ಮಾತಿನಿಂದ ಏಳಿಗೆ ಅಂತಂದಾಗ ಅಡ್ವೊಕೇಟ್ಗಳು, ಕೌನ್ಸಿಲಿಂಗ್ ಮಾಡುವಂತಹವರು, ಟೀಚರ್ಗಳು, ಪ್ರೊಫೆಸರ್ ಲೆಕ್ಚರ್ಸ್ಗಳು, ಇಂಥವರಿಗೆಲ್ಲ ಒಂದು ಸೂಕ್ತವಾದಂತಹದ್ದು. ಮತ್ತು ಕೆಲವೊಬ್ಬರು ಹಿರಿಯರು ಇರ್ತಾರೆ, ಒಂದು ಹಳ್ಳಿ ಪ್ರದೇಶದಲ್ಲಾಗಿರ್ಬೋದು ಅಥವಾ ಎಲ್ಲೇ ಒಂದು ಹಿರಿಯರು ಇದ್ದೇ ಇರ್ತಾರೆ. ಏನೋ ನಮಗೆ ದಿಕ್ಕೆ ತೋದಿದ್ದಾಗ ಅವ್ರ ಹತ್ರ ನಾವು ಸಲಹೆಯನ್ನು ಪಡ್ಕೊಳ್ಕೊ ಹೋಗ್ತೀವಿ. ಅದು ಮಕರ ರಾಶಿಯವರಾಗಿದ್ದಿದ್ರೆ ಅವರು ಕೊಡುವಂತಹ ಸಲಹೆಯನ್ನು ಅನ್ಯ ರಾಶಿಯವರು ತಗೊಂಡಿದ್ದೇ ಹೌದಾದರೆ ಅವರ ಕೆಲಸ ಕಾರ್ಯಗಳು ನಿಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ, ಆಯಿತಾ. ಅದೇ ರೀತಿಯಾಗಿ ಧಾರ್ಮಿಕ ವ್ಯಕ್ತಿಗಳಾಗುವಂತಹ ಭಾಗ್ಯ ಇದು ಯಾಕೆ ಅಂತಂದರೆ ಕೇತು ಎಂಟನೇ ಮನೆಯಲ್ಲಿರೋದ್ರಿಂದ ನೀವೊಂಥರ ಸ್ಪಿರಿಚುವಲಿ ತುಂಬ ಡೆವಲಪ್ ಆಗ್ತೀರಾ, ಸ್ಪಿರಿಚುವಲಿ ತುಂಬ ಒಂದು ನಂಬುವಂಥದ್ದು, ಸ್ಪಿರಿಚುವಲಿ ಕೆಲವೊಂದಿಷ್ಟು ಕಾರ್ಯಗಳಲ್ಲಿ ತೊಡ್ಕೊಳ್ಳುವಂಥದ್ದು, ಮತ್ತು ಕೆಲವೊಂದಿಷ್ಟು ತೀರ್ಥ ಕ್ಷೇತ್ರಗಳಿಗೆಲ್ಲ ನೀವು ಭೇಟಿ ಕೊಡುವಂಥದ್ದು, ಒಂದು ಸ್ವಲ್ಪ ದೇವರ ಬಗ್ಗೆ ನಿಮಗೆ ಒಲವು ಜಾಸ್ತಿ ಆಗುವಂಥದ್ದು ಆಗ್ತದೆ. ಒಂದೇ ಲೈನಲ್ಲಿ ಹೇಳಬೇಕು ಅಂದರೆ, ಆಯಿತಾ. ರಾಹು ಎರಡನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಮಾತು ಸ್ವಲ್ಪ ಖಾರ ಆಗಿರ್ತದೆ. ಅದು ಯಾರ ಹತ್ರ ನಿಮ್ಮ ಮಾತು ಖಾರ ಆಗಿರ್ತದೆ ಕೇಳಿದ್ರೆ, ನಿಮಗೆ ಯಾರು ಅತೀ ಹತ್ರದವರಾಗಿರ್ತಾರೆ, ಅದು ನಿಮ್ಮ ಮನೆಯವರಾಗಿರ್ಬೋದು, ನಿಮ್ಮ ವೈಫ್ ಆಗಿರ್ಬೋದು, ಅಥವಾ ನಿಮ್ಮ ಅಮ್ಮ ಆಗಿರ್ಬೋದು, ಅಥವಾ ನಿಮ್ಮ ಅಪ್ಪ ಆಗಿರ್ಬೋದು, ಅಥವಾ ನಿಮ್ಮ ಬಂಧು ಬಳಗದವರಾಗಿರ್ಬೋದು. ಯಾರಿಗೆ ನಿಮಗೆ ಯಾರ ಮೇಲೆ ಅತಿಯಾದ ಪ್ರೀತಿ ಇರ್ತದೋ ಅವ್ರ ಹತ್ರ ಬಂದುಬಿಟ್ಟು ನಿಮ್ಮ ಮಾತು ಸ್ವಲ್ಪ ಖಾರ ಆಗ್ತದೆ. ಅದು ಎಲ್ಲೋ ಒಂದು ಕಡೆ ನನಗೇನು ಅನ್ನಿಸ್ತದೆ ಕೇಳಿದ್ರೆ, ನಿಮ್ಮ ಅತಿಯಾದ ಸಲುಗೆ, ಅವರ ಅತಿಯಾದ ಸಲುಗೆ ಈ ಮಾತಿಗೆ ಒಂದು ಕಾರಣ ಆಗಬಹುದು. ಹಾಗಾಗಿ ಈ ಖಾರವಾದ ಮಾತನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ವಿಶೇಷವಾಗಿ ಎಲ್ರಿಗೂ ಇದು ಅಪ್ಲೈ ಆಗೋದಿಲ್ಲ, ಅಪ್ಲಿಕೇಬಲ್ ಆಗೋದಿಲ್ಲ. ಕಿವಿಗೊಟ್ಟು ಕೇಳಿ, ಯಾರೆಲ್ಲ ಈ ಮಕರ ರಾಶಿಯವರು ಡ್ರಿಂಕ್ಸ್ ಮಾಡೋರು, ಸಿಗರೇಟ್ ಸೇಯೋರು, ಅಥವಾ ಬಂದ್ಬಿಟ್ಟು ಈ ಗುಟ್ಕಾ ಅಂತ ಕೆಲವೊಂದಿಷ್ಟು ಪದಾರ್ಥಗಳನ್ನು ತಿನ್ನುವಂಥವರು ಇದರಿಂದ ಖಂಡಿತವಾಗ್ಲೂ ದೂರ ಇರಬೇಕಾಗ್ತದೆ. ಈ ಡ್ರಿಂಕ್ಸು ಮತ್ತು ಇಂತಹ ಮಾದಕ ದ್ರವ್ಯಗಳ ಸೇವನೆ ಯಾರೆಲ್ಲ ಮಾಡ್ತಾರೆ ಕೇಳಿದ್ರೆ ಇದರಿಂದ ತುಂಬ ನಷ್ಟಗಳನ್ನು ತಾವು ಅನುಭವಿಸಬೇಕಾಗ್ಬೋದು. ಯಾಕಂತಂದರೆ ರಾಹುಗ್ರಹ ಎರಡನೇ ಮನೆಯಲ್ಲಿರೋದ್ರಿಂದ ಒಂದು ಸ್ವಲ್ಪ ನೀವು ಡ್ರಿಂಕ್ ಮಾಡಿದರೂ ಕೂಡ ಭವಿಷ್ಯದಲ್ಲಿ ಅದಕ್ಕೆ ಎಡಿಕ್ಟ್ ಆಗುವಂಥ ಸಾಧ್ಯತೆಗಳು ಬಹಳ ಹೆಚ್ಚಾಗಿರ್ತದೆ. ಹಾಗಾಗಿ ಇಂಥವೆಲ್ಲ ಈ ಮಾದಕ ದ್ರವ್ಯಗಳ ಸೇವನೆ ಮಾಡೋರು ಯಾರೆಲ್ಲ ಇದ್ದೀರಿ, ಇದಕ್ಕೆ ಅಂಟ್ಕೊಳ್ಳೋಕ್ಕಿಂತ ಮೊದಲೇ, ಅದರ ಟೇಸ್ಟ್ ನೋಡೋಕ್ಕಿಂತ ಮೊದಲೇ ಅದರಿಂದ ದೂರ ಇದ್ದರೆ ಭಾಳ ವಾಸಿ ಹೇಳುವಂಥದ್ದು ನನ್ನ ಅಭಿಪ್ರಾಯ. ರಾಹುಗ್ರಹ ಎರಡನೇ ಮನೆಯಲ್ಲಿರೋದ್ರಿಂದ ಏನೆಲ್ಲ ಇದೆ ಅಂತ ಹೇಳ್ತಾ ಬರ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ರಾಜಕೀಯ, ರಾಜಕೀಯದಿಂದ ಒಂದು ಸ್ವಲ್ಪ ನೀವು ದೂರ ಇರಬೇಕಾಗ್ತದೆ. ದೂರ ಇರಬೇಕು ಅಂದರೆ ಅದನ್ನು ಬಿಟ್ಟು ಬಿಡಿ ಅಂತಲ್ಲ, ಕೆಲವೊಂದಿಷ್ಟು ರಾಜಕೀಯವಾಗಿ ನಿಮ್ಮ ಮಾತುಕತೆಗಳು ಬೇರೆ ಬೇರೆಯವ್ರ ಜನರ ಹತ್ರ ಜೊತೆಗೆ ಆ ಮಾತಾಡ್ತಾ ಇರಬೇಕಾದ್ರೆ ಸ್ವಲ್ಪ ಅದರ ಬಗ್ಗೆ ನೀವು ಲಕ್ಷ್ಯ ಕೊಟ್ಟು ಮಾತಾಡಬೇಕು. ನಿರ್ಲಕ್ಷ್ಯದಿಂದ ಮಾತಾಡೋಕ್ಕೆ ಹೋಗಬೇಡಿ, ಅದು ಎಲ್ಲೆಲ್ಲೋ ಹೋಗ್ಬಿಡ್ತದೆ. ಇವಾಗಂತೂ ಈ ಮೀಡಿಯಾ, ಸೋಷಿಯಲ್ ಮೀಡಿಯಾ ಹೇಳೋದ್ರಿಂದ ಒಂದು ಪಿಟಿಕ್ಕಂತ ಒಂದು ಶಬ್ದ ನಿಮ್ಮಂತೂ ನಾಲ್ಗೆಯಿಂದ ಹೊರಗಡೆ ಬಂತು, ತುಟಿಯಿಂದ ಹೊರಗಡೆ ಬಂತು ಅಂತಂದರೆ ಅದೆಲ್ಲ ಪ್ರಪಂಚಕ್ಕೆ ಗೊತ್ತಾಗಿರೋದ್ರಿಂದ ಈ ರಾಜಕೀಯ ವ್ಯಕ್ತಿಗಳು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಅದೇ ರೀತಿಯಾಗಿ ಈ ರಾಜಕೀಯ ಕ್ಷೇತ್ರಗಳಲ್ಲಿ ಎಲ್ಲೆಲ್ಲ ಗುಂಪು ಸೇರ್ಕೊಂಡಿರ್ತದೋ ಅಲ್ಲಿ ಸ್ವಲ್ಪ ನಿಮ್ಮ ಇನ್ವಾಲ್ವ್ಮೆಂಟು ಇದ್ದರೂ ಕೂಡ ಸ್ವಲ್ಪ ನೀವು ಸೈಲೆಂಟ್ ಆಗಿರೋದ್ರಿಂದ ಒಳ್ಳೆಯದು. ಅದೇ ರೀತಿ ಮುಂದೆ ನೋಡಬೇಕು ಅಂತಂದರೆ, ಈಗ ಪ್ರಾಕ್ಟಿಕಲ್ ವಿಷಯಕ್ಕೆ ಹೋಗಬೇಕು ಅಂತಂದರೆ ಏನೆಲ್ಲ ಬದಲಾವಣೆ ಆಗಬಹುದು, ಏನೆಲ್ಲ ಬದಲಾವಣೆ ಆಗ್ತದೆ ಅಂತ ಹೇಳ್ತಾ ಹೋಗ್ತೇನೆ. ಉತ್ತಮ ಬದಲಾವಣೆ ಏನು ಅಂತ ನೀವು ಕೇಳ್ಬೋದು. ನೀವು ಪ್ರಾಕ್ಟಿಕಲ್ ಆಗಿದ್ದರೆ ಅತಿ ಉತ್ತಮವಾಗಿರುವಂಥದ್ದು. ಪ್ರಾಕ್ಟಿಕಲ್, ಯಾರ್ದು ಹೇಳುವಂಥದ್ದು, ಹೇಳಿದ ಮಾತು ಕೇಳುವಂಥದ್ದು, ಅಥವಾ ಯಾರೋ ಒಬ್ರು ಕಿವಿಲೇನೋ ಒಂದು ಹೇಳಿರ್ತಾನೆ ಅದನ್ನು ಕೇಳುವಂಥದ್ದು ಮಾಡೋಕ್ಕೆ ಹೋಗ್ಬೇಡಿ. ನೀವು ನೋಡಿ ಮಾಡಿ. ಟು ಬಿ ಆನೆಸ್ಟ್ ಹೇಳಬೇಕು ಅಂತಂದರೆ ನೀವು ಪ್ರಾಕ್ಟಿಕಲಾಗಿ ನೋಡಿ ಮಾಡಬೇಕು, ನೀವು ಒಂದು ಫೀಲ್ಡಿಗೆ ಇಳಿದು ಕೆಲಸ ಮಾಡಬೇಕು. ಆವಾಗ ಖಂಡಿತವಾಗ್ಲೂ ಕೂಡ ಉತ್ತಮ ಬದಲಾವಣೆ ಕಾಣ್ಬೋದು. ಎಲ್ಲದಕ್ಕೂ ಪರಿಹಾರ ಇದ್ದೇ ಇರುತ್ತೆ. ಈಗ ಯಾರೋ ಬಂದುಬಿಟ್ಟು ನಿಮ್ಗೆ ಫೋನಲ್ಲಿ ಹೇಳಿರ್ತಾರೆ, ಆ ಬಿಸ್ನೆಸ್ ಚೆನ್ನಾಗಿದೆಯಂತೆ ಮಾಡಿ ನೋಡು ಅಂದ್ಕೊಂಡು ನೀವು ಹಿಂದೆ ಮುಂದೆ ನೋಡೋದಿಲ್ಲ, ಇನ್ವೆಸ್ಟ್ ಮಾಡಿಬಿಟ್ಟು ಮಾಡಿಬಿಡ್ತೀರ, ಲಾಸ್ ಆಗಿಬಿಡ್ತದೆ. ನೀವು ಪ್ರಾಕ್ಟಿಕಲಾಗಿ ನೋಡಿರೋದಿಲ್ವಲ್ಲ ಅಲ್ಲಿ, ಅದನ್ನು ನೀವು ನೋಡಬೇಕಾಗ್ತದೆ. ಅದನ್ನು ನೋಡಿಬಿಟ್ಟು ಅದರ ಆಳ, ದಡ, ತುದಿ ಎಲ್ಲವನ್ನು ನೋಡಿ ಅಳತೆ ಮಾಡಿ ತೂಗಿ ಆದ ಮೇಲೆ ನನಗೆ ಇದು ಆಗ್ತದೆ, ಮಾಡಬಹುದು ಅಂತಂದಾಗ ಮಾತ್ರ ಇಂಥವನ್ನು ಮಾಡಿ. ಪ್ರಾಕ್ಟಿಕಲಾಗಿ ನೋಡದೆ ಏನೂ ಮಾಡೋಕ್ಕೆ ಹೋಗಬೇಡಿ. ತುಂಬ ಜನರದೊಂದು ಕಮೆಂಟ್ಗಳು ನಾನು ಕೇಳಿದ್ದೀನಿ, ಆ ಕಮೆಂಟಿಗೆ ನಾನು ಆನ್ಸರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ವಿಷಯ ಏನಪ್ಪ ಅಂತಂದರೆ ಮತ್ತೇನಿಲ್ಲ, ಸಾಡೆ ಸತಿ ಮುಗ್ದಿದೆ, ಆದರೂ ತೊಂದರೆ ತಪ್ಪಲಿಲ್ಲ. ಸಾಡೆ ಸತಿ ಕಳೀತು ಅಂತ ನೀವು ಹೇಳ್ತೀರಾ, ವಿಡಿಯೋಗಳಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ, ನಾನು ಇದ್ದಂಗೆ ಇದ್ದೀನಿ, ಏನು ಪರಿಹಾರ ಏನು ಅಥವಾ ಇದನ್ನು ತೊಂದರೆ ಏನು, ಇದು ಕಂಡುಹಿಡಿಯೋದು ಹೇಗೆ ಅಂದ್ಕೊಂಡು ತುಂಬ ಜನ ಕೇಳಿದ್ರಿ ಈ ಕ್ವಶನು.
ಇದರಲ್ಲಿ ಏನೂ ಇಲ್ಲ. ನಾವು ಇವಾಗ ಹೇಳ್ತಿರೋದು ಬಂದು ಗೋಚಾರ ಫಲವಷ್ಟೇ ಅಂತ ಸ್ಟಾರ್ಟಿಂಗಲ್ಲೇ ಹೇಳಿದೆ, ವಿಡಿಯೋ ಸ್ಟಾರ್ಟಿಂಗಲ್ಲಿ. ನೀವು ಒಂದು ಕೆಲಸ ಮಾಡಿ, ಎಲ್ಲದಕ್ಕೂ ಕೆಲವೊಬ್ಬರು ಬೇಡದೇ ಇರೋವಂಥ ಕಮೆಂಟ್ ಹಾಕಿದವರು ತುಂಬ ಜನ ಇದ್ದಾರೆ. ಯಾವುದೋ ಒಂದು ಒಳ್ಳೆಯ ಜ್ಯೋತಿಷ್ಯ ಹತ್ರ ನಿಮ್ಮ ಮೂಲ ಜಾತಕನ ತೋರಿಸಿ ಅಂತಂದರೆ ಇದೆಲ್ಲ ದುಡ್ಡು ಮಾಡೋ ಸ್ಕ್ಯಾಮು ಅಂತ ಒಬ್ಬರು ಕಮೆಂಟ್ ಮಾಡಿದರು. ಆ ಥರ ಎಲ್ಲ ಅರ್ಥ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಆ ಥರದ್ದೆಲ್ಲ ದುಡ್ಡು ಯಾರಿಗೂ ದಕ್ಕೋದಿಲ್ಲ, ಆಯಿತಾ? ಹಾಗಾಗಿ ನಿಮ್ಮ ಮೂಲ ಜಾತಕನ ಒಂದು ಸಾರಿ ನುರಿತ ಜ್ಯೋತಿಷ್ಯಗಳಿಗೆ ತೋರಿಸಿ. ನೀವು ಹುಟ್ಟಿರುವಂತಹ ಗಳಿಗೆಯ ಆಧಾರದ ಮೇಲೆ ಆ ಜಾತಕ ಬರೆದು ಬರೆದಿರೋದ್ರಿಂದ ನಿಮ್ಮ ಮುಂದಿನ ಭವಿಷ್ಯ ಏನು, ಮುಂದಿನ ಬದಲಾವಣೆ ಏನು ಹೇಳುವಂಥದ್ದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನೂರಕ್ಕೆ ನೂರು ಪರ್ಸೆಂಟೇಜ್ ಆಗಲಿಲ್ಲ ಅಂತಂದ್ರೂ ಅಪ್ ಟು ಒಂದು ಏಯ್ಟಿ ಪರ್ಸೆಂಟೇಜ್ವರೆಗೂ ಕೂಡ ವರ್ಕ್ ಆಗೇ ಆಗುತ್ತೆ. ನನ್ನ ಮಾತನ್ನು ನಂಬಿ. ಉತ್ತಮ ಬದಲಾವಣೆಗೆ ಇದು ಕೂಡ ಒಂದು ಸಹಕಾರಿಯಾಗುವಂಥದ್ದು ಆಗ್ತದೆ. ಇನ್ನು ವಿಶೇಷವಾಗಿ ನಿಮಗೊಂದು ಕಿವಿ ಮಾತು, ಕೆಲವೊಬ್ರು ಈ ತುಂಬ ಎಲ್ಲ ರಾಶಿಯವರಲ್ಲೂ ಇದು ಇಂಥದ್ದು ಇದ್ದೇ ಇರುತ್ತೆ, ಆದರೆ ಮಕರ ರಾಶಿಯವರಲ್ಲಿ ಕೆಲವೊಂದಿಷ್ಟು ಜನರು ಏನು ಮಾಡ್ತಾರೆ ಕೇಳಿದ್ರೆ, ಯಾರೋ ಒಬ್ಬರು ನಿಮ್ಮ ಅತೀ ಬಾಲ್ಯ ಸ್ನೇಹಿತ ಒಂದು ಮಾತು ಹೇಳಿರ್ತಾನೆ, ಆ ಕೆಲಸ ಮಾಡು, ನಾಳೆನೇ ನಿಂದೆಲ್ಲ ಕೆಲಸಗಳಾಗ್ಬಿಡ್ತದೆ, ಕೆಲವೊಂದಿಷ್ಟು ಲಾಟ್ರಿ ಅಂತಹ ಒಂದು ಯೋಜನೆಯನ್ನು ಹೇಳಿಬಿಡ್ತಾರೆ, ಈ ಭಾಗ್ಯ ಯೋಜನೆ ಥರ. ಅವ್ರೇನು ಮಾಡ್ತಾರೆ ಕೇಳಿದ್ರೆ, ಬೆಳಗ್ಗೆ ಹೋದ ಬೆಳಗ್ಗೆಯಿಂದ ಸಾಯಂಕಾಲದೊಳಗೂ ಒಂದು ಬೆವರು ಸುರಿಸಿ ಕಷ್ಟಪಟ್ಟು ಕೆಲಸ ಮಾಡ್ಕೊಂಬರ್ತಾರೆ. ಇದು ಖಂಡಿತವಾಗ್ಲೂ ತಪ್ಪಾಗಿರ್ತದೆ. ಒಂದು ದಿನ ಕೆಲಸ ಮಾಡೋದ್ರಿಂದ ನಿಮ್ಮ ಭವಿಷ್ಯ ರೂಪಣೆ ಆಗ್ತದೆ ಅಂತ ಕೇಳಿದ್ರೆ, ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಒಂದಿನ ಕೆಲಸ ಮಾಡಿಕೊಂಡು ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಬೋದಿತ್ತಲ್ವಾ? ಅದು ಖಂಡಿತವಾಗ್ಲೂ ಆಗೋದಿಲ್ಲ. ಇದಕ್ಕೇನು ಮಾಡಬೇಕು ಕೇಳಿದ್ರೆ, ನೀವು ಪ್ರತಿನಿತ್ಯದಲ್ಲಿ ಯಾವುದಾದ್ರು ಒಂದು ಚಿಕ್ಕ ಕೆಲಸ ಮಾಡೇ ಇರ್ತೀರಲ್ವ, ಯಾವುದೋ ಒಂದು ಸಣ್ಣ ಯೋಜನೆ ಮೇಲೆ ಆ ಚಿಕ್ಕ ಕೆಲಸನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನಿಮಗೆ ಭವಿಷ್ಯದಲ್ಲಿ ಒಂದಿನ ಅದೇ ಚಿಕ್ಕ ಕೆಲಸನೇ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡೋದ್ರಲ್ಲಿ ಸಂದೇಹವೇ ಇಲ್ಲ. ಇದನ್ನು ಫಾಲೋ ಮಾಡಿ. ಇಲ್ಲಿ ಮೂರನೇ ಮನೆಯಲ್ಲಿ ಶನಿ ಇರುವಂಥದ್ದು, ವಕ್ರಿಯಾಗಿರುವಂಥದ್ದು, ಈ ಬದಲಾವಣೆಯಿಂದ ಯಾರಿಗೆ ಅತಿ ಉತ್ತಮ? ಈ ಡಿಸೆಂಬರ್ ನಂತರದಲ್ಲಿ ಏನಾಗ್ತದೆ ಕೇಳಿದ್ರೆ, ವಿದೇಶದಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದು ಉತ್ತಮವಾದಂಥ ಒಂದು ಏಳಿಗೆಯನ್ನು ತಂದುಕೊಡುವಂಥದ್ದು, ಪ್ರಮೋಷನನ್ನು ತಂದುಕೊಡುವಂಥದ್ದು, ನಿಮ್ಮ ಮಾಡುವಂಥ ಕೆಲಸದಲ್ಲಿ ಸ್ಥಾನವನ್ನು ಪರಿವರ್ತನೆ ಆಗುವಂಥದ್ದು ಆಗ್ತದೆ. ಯಾಕಂತಂದರೆ ಶನಿ ಹನ್ನೆರಡನೇ ಮನೆ ನೋಡ್ತಿದ್ದಾನೆ. ಯಾವಾಗ ಶನಿ ಮಹಾರಾಜ ನಿಮ್ಮ ಕುಂಡಲಿಯ ನಿಮ್ಮ ರಾಶಿ ಹನ್ನೆರಡನೇ ಮನೆ ನೋಡ್ತಾ ಇದ್ದಾನೋ ಅಂಥ ಸಂದರ್ಭದಲ್ಲಿ ಈ ವಿದೇಶಿ ಕಂಪನಿಯಲ್ಲಿ ಅಥವಾ ವಿದೇಶಿ ಸಂಬಂಧಿತವಾಗಿ ನೀವು ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಅತಿ ಉತ್ತಮವಾದಂಥ ಒಂದು ಪ್ರತಿಫಲ ಸಿಗಲಿಕ್ಕಿದೆ. ಅದೇ ರೀತಿ ಬೇರೆ ಬೇರೆ ಕಡೆ ನೀವು ಪ್ರವಾಸ ಕೈಗೊಳ್ಳುವಂಥದ್ದು, ಅದರ ಬಗ್ಗೆ ಜನರಿಗೆ ಅರಿವು ಮೂಡಿಸುವಂಥ ಕೆಲಸ ಕಾರ್ಯಗಳಲ್ಲಿ ತೊಡ್ಕೊಳ್ಳುವಂಥದ್ದು ಖಂಡಿತವಾಗ್ಲೂ ಮಕರ ರಾಶಿಯವರಿಗೆ ಇದು ಆಗ್ತದೆ. ಮತ್ತು ಇದರಿಂದ ಧನ ಲಾಭನೂ ಕೂಡ ಆಗ್ತದೆ. ಈ ಬೇರೆ ಬೇರೆ ಸ್ಥಳಗಳ ಬಗ್ಗೆ ಅರಿವು ಮೂಡಿಸುವಂಥವ್ರು ಅಂತಂದಾಗ ನನಗೊಂದು ನೆನಪಾಯ್ತು, ಇದು ಮಾಡುವಂಥವ್ರು ಒಂದು ಯೂಟ್ಯೂಬರ್ ಆಗಿರ್ಬೋದು, ಅಥವಾ ಫೇಸ್ಬುಕ್ಕಲ್ಲಿ ಕೆಲಸ ಮಾಡೋರು, ಇನ್ಸ್ಟಾಗ್ರಾಮಲ್ಲಿ ಕೆಲಸ ಮಾಡೋರು, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು ನಾನು ಹೇಳ್ತಿರುವಂಥದ್ದು, ಇವರಿಗೆಲ್ಲ ಅತಿ ಸೂಕ್ತವಾಗಿರುವಂಥದ್ದು ಇನ್ನು ಮುಂದಿನ ದಿನದಲ್ಲಿ ಆಗಲಿಕ್ಕಿದೆ. ನಿಮಗೆ ಈ ಮುಂದೆ ಬರುವಂಥ ಭವಿಷ್ಯ ಚೆನ್ನಾಗಿದೆ ಅಂತಂದರೆ ನಾನು ಕೆಲವೊಂದಿಷ್ಟು ಡೇಟ್ಗಳನ್ನು ಹೇಳ್ತೇನೆ. ಆ ಡೇಟಲ್ಲಿ ನಿಮಗೆ ಖಂಡಿತವಾಗ್ಲೂ ಈ ಚೇಂಜಸ್ಗಳನ್ನು ನೋಡೇ ನೋಡ್ತೀರಾ. ಮಿಡ್ ಅಕ್ಟೋಬರ್, ಈ ಅಕ್ಟೋಬರ್ ಹದಿನೈದರ ನಂತರದಲ್ಲಿ ನೀವು ನಿಮ್ಮ ಕೆರಿಯರ್ನಲ್ಲಿ ಒಂದು ಉತ್ತಮವಾದಂಥ ಒಂದು ಭಾಗ್ಯಸ್ಥಾನ, ಒಂದು ಲಾಭಸ್ಥಾನ ಇದನ್ನೆಲ್ಲ ನೋಡ್ಬೋದು. ನಿಮ್ಮ ಭಾಗ್ಯಸ್ಥಾನ ಅತಿ ಉತ್ತಮವಾಗಿರ್ತದೆ, ನಿಮ್ಮ ಕೆರಿಯರು ಕೂಡ ಅತಿ ಗ್ರೋತ್ ಆಗ ಉತ್ತಮವಾಗಿ ಗ್ರೋತ್ ಆಗುವಂಥದ್ದು. ಅದು ಅಕ್ಟೋಬರ್ ಹದಿನೈದರ ನಂತರದಲ್ಲಿ. ಶುಕ್ರಗ್ರಹ ನವೆಂಬರ್ ಎರಡನೇ ತಾರೀಕಿಗೆ ತುಲಾರಾಶಿಗೆ ಪ್ರವೇಶ ಆಗ್ತದೆ, ಇದನ್ನು ನೆನ್ಪಿಟ್ಕೊಳ್ಳಿ. ಇದರಿಂದ ಏನಾಗ್ತದೆ ಅಂತ ನಾನು ಮುಂದೆ ಹೇಳ್ತೇನೆ. ಹದಿನೈದು ಸೆಪ್ಟೆಂಬರ್ ಬುಧ ಗ್ರಹ ಕನ್ಯಾ ರಾಶಿಗೆ ಪ್ರವೇಶ ಮಾಡುವಂಥದ್ದು ಅತಿ ಉತ್ತಮವಾದ ಬದಲಾವಣೆಗಳು ಆಗಲಿಕ್ಕೆ ನಿಮಗೆ ಭವಿಷ್ಯದಲ್ಲಿದೆ. ಖಂಡಿತವಾಗಲೂ ಕೂಡ ನಿಮ್ಮ ತಾಳ್ಮೆ ಇದಕ್ಕೆ ಅಗತ್ಯ ಇರ್ತದೆ. ಇಪ್ಪತ್ತು ಅಕ್ಟೋಬರ್ ಗುರು ಉಚ್ಚವಾಗಿರ್ತಾನೆ. ಅದು ಎಲ್ಲಿವರೆಗೆ ಕೇಳಿದ್ರೆ ನವೆಂಬರ್ ಹನ್ನೊಂದನೇ ತಾರೀಕುವರೆಗೂ. ಅಕ್ಟೋಬರ್ ಇಪ್ಪತ್ತರಿಂದ ನವೆಂಬರ್ ಹನ್ನೊಂದರವರೆಗೆ ಗುರು ಉಚ್ಚವಾಗಿರ್ತಾನೆ. ನೀವು ಏನೆಲ್ಲ ಅಚೀವ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀರಿ ಅಥವಾ ನೀವು ಯಾವುದೆಲ್ಲ ಮ್ಯಾನೇಜ್ಮೆಂಟ್ ನೋಡ್ಕೊಳ್ತಾ ಇದ್ದೀರಿ, ಸಮಾಜದಲ್ಲಿ ಒಂದು ಹೆಸರು ಮಾಡುವಂಥದ್ದಾಗಿರಲಿ, ಫ್ಯಾಮಿಲಿಯಲ್ಲಿ ಒಂದು ಉತ್ತಮವಾದಂಥ ವ್ಯಕ್ತಿ ಅನಿಸ್ಕೊಳ್ಳುವಂಥದ್ದಾಗಲಿ, ಖಂಡಿತವಾಗ್ಲೂ ಈ ಸಂದರ್ಭದಲ್ಲಿ ಆಗ್ತದೆ. ಅಕ್ಟೋಬರ್ ಇಪ್ಪತ್ತರಿಂದ ನವೆಂಬರ್ ಹನ್ನೊಂದರವರೆಗೆ ಆಯಿತಾ. ಇದು ಸೆಪ್ಟೆಂಬರ್ ಹದಿನೈದಕ್ಕೆ ಬುಧ ಗ್ರಹ ಕನ್ಯಾ ರಾಶಿಗೆ ಪ್ರವೇಶವಾಗಿರೋದ್ರಿಂದ ಇಂಥ ಒಂದು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಸಿಗ್ತದೆ. ಅದೇ ರೀತಿಯಾಗಿ ನಿಮಗೆ ಈ ಪ್ರಮೋಷನ್ ಯಾರೆಲ್ಲ ಕಾದು ನೋಡ್ಕೊಳ್ತಾ ಇದ್ದಾರೋ ಅವರಿಗೆಲ್ಲ ಬಂದುಬಿಟ್ಟು ಆಗಸ್ಟ್ ಹದಿನೈದು, ಈಗ ಆಯ್ತಲ್ಲ, ಆಗಸ್ಟ್ ಹದಿನೈದರಿಂದ ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿನೈದರವರೆಗೆ, ಅದರ ನಂತರದಲ್ಲಿ ಹದಿನೈದು ನವೆಂಬರಿಂದ ಹದಿನೈದು ಡಿಸೆಂಬರ್ ಮಧ್ಯ ನಿಮಗೆ ಪ್ರಮೋಷನ್ ಆಗುವಂಥದ್ದು ನೆನ್ಪಿಟ್ಕೊಳ್ಳಿ. ಆಗಸ್ಟ್ ಹದಿನೈದರಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ಆಯಿತಾ. ಅದರ ನಂತರ ನವೆಂಬರ್ ಹದಿನೈದರಿಂದ ಡಿಸೆಂಬರ್ ಹದಿನೈದರೊಳಗೆ ಈ ಮಧ್ಯೆ ನಿಮಗೆ ಪ್ರಮೋಷನ್ ಆಗುವಂಥದ್ದು, ಜಾಬ್ ಚೇಂಜಸ್ ಕೂಡ ಮಾಡ್ಕೋಬೋದು, ಆಗ್ತದೆ ಕೂಡ. ಖಂಡಿತವಾಗ್ಲೂ ನಿಮ್ಮ ಪ್ರಯತ್ನ ತುಂಬ ಅಗತ್ಯ ಇರ್ತದೆ. ಉದ್ಯೋಗದಲ್ಲಿ ಉತ್ತಮವಾದಂಥ ಪರಿವರ್ತನೆ ಆಗುವಂಥದ್ದು. ಯಾಕಂತಂದರೆ ಈ ಎರಡೂ ಗ್ರಹಗಳು ಕೇಂದ್ರ ತ್ರಿಕೋನ ಲಾಭಸ್ಥಾನಕ್ಕೆ ಪರಿವರ್ತನೆ ಆಗುವಂಥದ್ದಿದೆ. ಹಾಗಾಗಿ ನಿಮಗೆ ಅತ್ಯುತ್ತಮವಾದಂಥದ್ದೇ ಲಾಭ ಫಲಗಳು ಸಿಗಲಿಕ್ಕಿದೆ. ಹಾಗಾಗಿ ಕೊನೆಯದಾಗಿ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಜಾಕ ಜಾತಕದಲ್ಲಿ ಶೇಕಡ ಒಂದು ಐವತ್ತು ಪರ್ಸೆಂಟೇಜ್ ಎಲ್ಲ ಗ್ರಹಗಳು ನಿಮಗೆ ಸಪೋರ್ಟ್ ಮಾಡ್ತು ಅಂತಂದರೆ ನಿಮಗೆ ಮಿಕ್ಕಿದ್ದು ಏನು ಮಾಡಬೇಕು ಅಂತಿಲ್ಲ. ಖಂಡಿತವಾಗ್ಲೂ ನೀವು ಮಾಡುವಂಥ ಕೆಲಸ ಕಾರ್ಯಗಳು ಕೈ ಹಿಡಿಯೋದ್ರಲ್ಲಿ ಸಂಶಯವೇ ಇಲ್ಲ. ಆದರೆ ಶೇಕಡ ಐವತ್ತು ಪರ್ಸೆಂಟೇಜಷ್ಟು ನಿಮ್ಮ ಕುಂಡಲಿಯಲ್ಲಿರುವಂತಹ ಗ್ರಹಗಳು ನಿಮ್ಗೆ ಸಪೋರ್ಟ್ ಮಾಡಬೇಕಾಗ್ತದೆ. ಹಾಗಾಗಿ ನಿಮಗೆ ಇದಕ್ಕೇನಾದರೂ ಪರಿಹಾರ ಇದೆಯಾ ಅಂದ್ಕೊಂಡು ಕೇಳಿದರೆ ಖಂಡಿತವಾಗ್ಲೂ ಕೂಡ ಶನಿ ಜಪ ಮಾಡಿ, ಹನುಮಾನ್ ಚಾಲೀಸನ ಓದಿ, ಖಂಡಿತವಾಗ್ಲೂ ಕೂಡ ಇದರಿಂದ ಏಳಿಗೆಯನ್ನು ಕಾಣ್ತೀರಾ. ನಿಮ್ಮ ಭವಿಷ್ಯ ಬಹುದೊಡ್ಡ ಒಂದು ಬದಲಾವಣೆಯತ್ತ ಸಾಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.